ಕರಾವಳಿ ಕರ್ನಾಟಕದ ಉದುರಿದ ಬಂಡೆಗಳಲ್ಲಿ ಒಂದೇ ಹಳ್ಳಿ, ಮೂಡಲಕೇರಿ. ಹಳ್ಳಿ ಸುತ್ತಲೂ ತೆಂಗಿನ ಮರಗಳು, ಸಮುದ್ರದ ಗಾಳಿ, ಹಸಿರು ಕಾಡು. ಆದರೆ ಅದರ ಮಧ್ಯದಲ್ಲಿ ಒಂದು ಬಂಡೆ ಇದೆ. ಜನರು ಅದನ್ನ ದೇವತೆಯ ಬಂಡೆ ಅಂತ ಕರೀತಾರೆ. ಹಗಲಿನಲ್ಲಿ ಕೂಡ ಯಾರೂ ಅಲ್ಲಿಗೆ ಹೋಗೋದಿಲ್ಲ. ರಾತ್ರಿ ಹೋದ್ರೆ ಹೆಣ್ಣು ಅಳುವ ಶಬ್ದ ಕೇಳಿಸ್ತಾ ಇರುತ್ತಂತೆ. ಹಳ್ಳಿಯವರು ಹೇಳಿದಾಗೆ ಅದು ದೇವತೆ, ಅವಳನ್ನ ಯಾರೋ ಯಾವುದೋ ಕಾಲದಲ್ಲಿ ಬಂಡೆಯೊಳಗೆ ಬಂಧಿಸಿದ್ದಾರೆ ಅಂತ. ಹಳ್ಳಿಯ ಜನರು ನಂಬಿಕೆಗಳ ಮೇಲೆ ಬದುಕುತ್ತಾರೆ. ಪ್ರತಿ ವರ್ಷ ಅವರು ಬಂಡೆಗಳ ಬಳಿ ಹರಕೆ ಪೂಜೆ ಮಾಡ್ತಾರೆ. ಅವರು ನಂಬೋದು ಏನಂದ್ರೆ, ಅವಳಿಗೆ ಪೂರಕವಾದ ಭಕ್ತಿ ಮಾಡಿದರೆ ಹಳ್ಳಿ ರಕ್ಷಣೆ ಆಗುತ್ತದೆ, ಆದರೆ ಆ ಬಂಡೆಗಳನ್ನು ಡಿಸ್ಟರ್ಬ್ ಮಾಡಿದರೆ ಹಳ್ಳಿಯು ಸಪತವಾಗ್ತದೆ ಅಂತ. ಹಳ್ಳಿಯ ಹಿರಿಯ ಮೇಷ್ಟ್ರು ಗೋವಿಂದಪ್ಪ ಹೇಳ್ತಾರೆ, ಈ ಬಂಡೆ ನಮ್ಮ ದೇವತೆ ಮೂಡಲಕೇರಿಯ ಮನೆ, ಅದನ್ನ ಯಾರೂ ಮುಟ್ಟಬಾರದು, ಆಕೆ ನಿದ್ರೆಯಲ್ಲಿದ್ದಾರೆ ಅಂತ. ಒಂದು ದಿನ ಬೆಂಗಳೂರಿನಿಂದ ಒಂದು ರಿಸರ್ಚ್ ತಂಡ ಹಳ್ಳಿಗೆ ಬರ್ತದೆ. ಅವರಲ್ಲಿ professor Narendra archaeology department head ಆಗಿರ್ತಾನೆ. ಅವರು ಕರಾವಳಿಯ ಹಿಸ್ಟರಿ ಬಗ್ಗೆ ಬರೆಯಲು ಬಂದಿರ್ತಾರೆ. ಹಳ್ಳಿಯವರಿಗೆ ಅವರು ಹೇಳ್ತಾರೆ, ಆ ಬಂಡೆಯೊಳಗೆ ಏನಿದೆ ಅಂತ ನೋಡೋಕೆ ಪರ್ಮಿಷನ್ ಕೊಡಿ, ಇದು ನಮ್ಮ ಪ್ರಾಚೀನ ಸಂಸ್ಕೃತಿಯ ಲಿಂಕ್ ಆಗಿರಬಹುದು ಅಂತ. ಹಳ್ಳಿಯವರ ಮುಖ ಸೀರಿಯಸ್ ಆಗುತ್ತೆ. ಗೋವಿಂದಪ್ಪ ಮುಗುಳ್ನಗೆ ಮಾಡಿ ಹೇಳ್ತಾನೆ, ಮಗನೇ, ಹಿಸ್ಟರಿ ಎಲ್ಲಿದೆ ಗೊತ್ತಾ? ಜನರ ನಂಬಿಕೆಯಲ್ಲಿ ಇದೆ. ಬಂಡೆ ತೆಗಿಬೇಡ, ಅಲ್ಲಿ ದೇವತೆಯು ನಿದ್ರೆಯಲ್ಲಿ ಇದ್ದಾಳೆ ಅಂತಾನೆ. ಆದರೆ ಪ್ರೊಫೆಸರ್ ನರೇಂದ್ರ ಕ್ಯೂರಿಯಾಸಿಟಿನಿಂದ ಶಾಂತವಾಗಿರಲಿಲ್ಲ. ರಾತ್ರಿ ಹಳ್ಳಿಯ ಬಳಿ ಟೆಂಟ್ ಹಾಕಿ ರಿಸರ್ಚ್ ಟೀಮ್ ಸ್ಟೇ ಮಾಡ್ತಾರೆ. ಮಳೆ ಮಿಂಚು ಜೋರಾಗಿ ಬರುತ್ತಿರುತ್ತೆ. ಹಳ್ಳಿಯವರ ಮನೆಗಳಲ್ಲಿ ದೀಪಗಳು ಆರ್ತವೆ. ಆ ಮಧ್ಯ ಪ್ರೊಫೆಸರ್ ನರೇಂದ್ರ ಡೈರಿಯಲ್ಲಿ ಬರೀತಾನೆ, ಗ್ರಾಮಸ್ಥರು ಬಂಡೆಯನ್ನು ಕಂಡರೆ ಹೆದರುತ್ತಾರೆ, ಆದರೆ ಪುರಾಣಗಳು ಸತ್ಯವನ್ನು ಮರೆ ಮಾಡುತ್ತವೆ. ನಾಳೆ ನಾವು ಉತ್ಖನನ ಪ್ರಾರಂಭಿಸುತ್ತೇವೆ ಅಂತ ಅವನು ಬರೆದಿರ್ತಾನೆ. ಆದರೆ ತಕ್ಷಣ ಒಂದು ವಿಚಿತ್ರ ಶಬ್ದ, ಮಳೆ ಮಧ್ಯೆ ಹೆಣ್ಣು ಅಳುವ ಶಬ್ದ ಕೇಳಿಸ್ತದೆ. ಆ ಶಬ್ದ ಬಂಡೆಯ ದಿಕ್ಕಿನಲ್ಲಿ ಬರುತ್ತಿರ್ತದೆ. ಮುಂದಿನ ದಿನ ಅವರು ಬಂಡೆಯ ಬಳಿ ಹೋಗ್ತಾರೆ. ಹಳದಿ ಬಣ್ಣದ ಮಣ್ಣಿನಲ್ಲಿ ಕೆಲವು ಶಿಲಾಶಾಸನಗಳ ಗುರುತುಗಳು ಕಾಣಿಸ್ತವೆ. ಒಂದರಲ್ಲಿ ಸ್ಪಷ್ಟವಾಗಿ ಬರೆದಿರ್ತದೆ, ಯಾರು ನಿದ್ರೆಯ ಬಂಡೆಯನ್ನು ನಾಶ ಮಾಡ್ತಾರೋ ಅವರ ವಂಶವೇ ನಾಶವಾಗುತ್ತೆ ಅಂತ ಆ ಬಂಡೆಯ ಶಿಲಾಶಾಸನದಲ್ಲಿ ಇರ್ತದೆ. ನರೇಂದ್ರ ಈ ಶಿಲಾಶಾಸನದ ಮೀನಿಂಗ್ ಅನ್ನ ಹಳ್ಳಿಯವರಿಂದ ಕೇಳ್ತಾನೆ. ಆಗ ಗೋವಿಂದಪ್ಪ ಹೇಳ್ತಾನೆ, ಅದು ಆಕೆಯ ಶಾಪ. ಪರಶುರಾಮನ ಕಾಲದಲ್ಲಿ ದೇವತೆ ಇಲ್ಲಿ ಬಂದ್ರು. ಸಮುದ್ರ ಹಿಂದಕ್ಕೆ ಹೋಗುತ್ತಿದ್ದಾಗ ಆಕೆ ಹಳ್ಳಿಯನ್ನ ರಕ್ಷಿಸಿದಳು ಅಂತ ಆ ಗೋವಿಂದಪ್ಪ ಹೇಳ್ತಾನೆ. ಹಿರಿಯರು ಹೇಳುವ ಕಥೆಯ ಪ್ರಕಾರ ಪರಶುರಾಮನು ಸಮುದ್ರವನ್ನ ಹಿಂದಕ್ಕೆ ತಳ್ಳಿ ಕರಾವಳಿಯನ್ನ ಸೃಷ್ಟಿಸಿದಾಗ ಅಲ್ಲಿ ಉಂಟಾದ ಹೊಸ ಭೂಮಿಯ ರಕ್ಷಣೆಗೆ ಮೂಡಲಕೇರಿ ದೇವತೆಯನ್ನ ಪರಶುರಾಮನು ಸೃಷ್ಟಿಸಿದ ಅಂತ. ಅವಳು daiva shakti, ಯುದ್ಧದ ದೇವತೆ, ಭೂಮಿ ಮತ್ತು ಅಲೆಗಳ ನಡುವಿನ ರಕ್ಷಕಿ. ಆದರೆ ಕಾಲಕ್ರಮೇಣ ಮಾನವರು ಅಹಂಕಾರದಿಂದ ಆ ದೇವತೆಯ ಮಂದಿರವನ್ನ ಮುಚ್ಚಿದರು. ಆಗ ದೇವತೆಯ ಶಾಪ ಹಾಕ್ತಾಳೆ, ನಾನು ಬಂಡೆಯೊಳಗೆ ನಿದ್ರೆಯನ್ನ ಹೋಗ್ತೀನಿ, ನನ್ನ ನಿದ್ರೆಯನ್ನ ಬ್ರೇಕ್ ಮಾಡಿದರೆ ನಾಶವಾಗುತ್ತೀರಾ ಅಂತ ದೇವತೆ ಶಾಪ ಹಾಕ್ತಾಳೆ. ಪ್ರೊಫೆಸರ್ ನರೇಂದ್ರ ಮತ್ತು ಅವರ ಟೀಮ್ ಶಿಲಾಶಾಸನದ ಫೋಟೋ ತೆಗಿತಾರೆ. ಅವರು ಬಂಡೆಯೊಳಗೆ ಮೆಟಲ್ ಡಿಟೆಕ್ಟರ್ ಹಾಕ್ತಾರೆ. ಮಷಿನ್ ಡಿಟೆಕ್ಟ್ ಮಾಡುತ್ತೆ, ಒಳಗೆ ಮೆಟಾಲಿಕ್ ಆಬ್ಜೆಕ್ಟ್ ಇರುತ್ತೆ. ನರೇಂದ್ರ ಹರ್ಷದಿಂದ ಹೇಳ್ತಾನೆ, ಇದು ಪ್ರಾಚೀನ ದೇವಾಲಯದ ಅವಶೇಷ ಇರಬಹುದು, ನಾಳೆ ಇದನ್ನ ತೆಗೆಯಬೇಕು ಅಂತ ನರೇಂದ್ರ ಹೇಳ್ತಾನೆ. ಅದೇ ಸಮಯಕ್ಕೆ ಹಳ್ಳಿಯವರು ಅವರಿಗೆ ಹೇಳ್ತಾರೆ, ಬಂಡೆ ಮುಟ್ಟಿದರೆ ರಾತ್ರಿಯಲ್ಲೇ ಶಾಪ ತಗುಲುತ್ತೆ ಅಂತ. ಆದರೆ ಟೀಮ್ ಇಗ್ನೋರ್ ಮಾಡ್ತಾರೆ. ಮುಂದಿನ ರಾತ್ರಿ ಮಳೆ, ಸಿಡಿಲು, ಭಾರಿ ಗಾಳಿ ಬರುತ್ತಿರ್ತದೆ. ಟೀಮ್ ಬಂಡೆ ಒಡೆಯಲು ಟ್ರೈ ಮಾಡ್ತಾರೆ. ಆದರೆ ಆಗ ತಕ್ಷಣ ಸಿಡಿಲು ಬಂಡೆಗೆ ಬಡಿತದೆ. ಒಂದು ದೊಡ್ಡ ಚೀರಾಟ ಶಬ್ದ ಕೇಳಿಸ್ತದೆ. ಬಂಡೆಗಳು ಕ್ರ್ಯಾಕ್ ಆಗಿ ಒಳಗಿಂದ ಒಂದು ಚಿನ್ನದ ಮುಖವಾಡ ಹೊರಬರುತ್ತೆ. ಅದರ ಮೇಲೆ ಕಣ್ಣಿನ ಸ್ಥಳಗಳಲ್ಲಿ ಕಪ್ಪು ಕಲ್ಲುಗಳು ಹೊಳೆಯುತ್ತಿರುತ್ತದೆ. ದೀಪ ಬೆಳಗಿಸಿದಾಗ ಮುಖವಾಡದ ಕಣ್ಣುಗಳು ಜೀವಂತವಾದಂತೆ ಕಾಣಿಸ್ತದೆ. ಆ ರಾತ್ರಿ ಟೆಂಟೊಳಗೆ ಗಾಳಿ ಜೋರಾಗುತ್ತೆ. ಹಾಳೆಗಳು ಹಾರಿ ಹೋಗ್ತಾವೆ. ಕ್ಯಾಮರಾಗಳು ರೆಕಾರ್ಡ್ ಆಗ್ತಿರ್ತವೆ. ಫೂಟೇಜ್ನಲ್ಲಿ ಕಾಣಿಸುತ್ತೆ, ಒಂದು ಹೆಣ್ಣು ಶ್ಯಾಡೋ ತಲೆಯನ್ನು ಬಾಗಿಸಿಕೊಂಡು ಬಂಡೆಯಿಂದ ಹೊರಬರುತ್ತಿರುವಂತೆ ಕಾಣಿಸ್ತದೆ. ಆದರೆ ಬೆಳಿಗ್ಗೆ ಎಲ್ಲ ಸರಿಯಾಗಿ ಕಾಣಿಸ್ತದೆ. ರೆಕಾರ್ಡ್ ಓಪನ್ ಮಾಡಿದಾಗ ವಿಡಿಯೋ ಡಿಲೀಟ್ ಆಗಿರ್ತದೆ. ಮುಂದಿನ ದಿನದಿಂದ ವಿಚಿತ್ರ ಘಟನೆಗಳು ಶುರುವಾಗುತ್ತವೆ. ಹಳ್ಳಿಯ ನೀರು ಕೆಂಪಾಗಿ ಕಾಣಿಸ್ತದೆ. ಮನೆ ಮನೆಗಳಲ್ಲಿ ದೀಪ ತಾನಾಗಿ ಆರ್ತವೆ. ಮಕ್ಕಳು ಹೇಳ್ತಾರೆ, ಅಮ್ಮ ನಿನ್ನೆ ರಾತ್ರಿ ಯಾರೋ ಬಾಗಿಲ ಹತ್ತಿರ ನಿಂತಿದ್ದರು ಅಂತ. ಗೋವಿಂದಪ್ಪ ಭಯದಿಂದ ಹೇಳ್ತಾನೆ, ಆಕೆ ಬಂದ್ರೂ ಸಹ ನೀವು ಬಂಡೆ ತೆಗಿತಿದ್ದೀರಾ ಅಂತ ಹೇಳ್ತಾನೆ. ನರೇಂದ್ರ ಗಿಲ್ಟ್ ಆಗ್ತಾನೆ. ಆದರೆ ಈಗ ಹಿಂದಕ್ಕೆ ಹೋಗೋದು ಸಾಧ್ಯವಾಗ್ತಿರ್ಲಿಲ್ಲ. ರಾತ್ರಿ ನದಿಯ ತೀರದಲ್ಲಿ ಬೆಳಕು ಕಾಣಿಸ್ತದೆ. ಹಳ್ಳಿಗರು ಎಲ್ಲ ಬಂದಿರ್ತಾರೆ. ಅಲ್ಲಿ ದೇವತೆಯ ಪ್ರತಿಮೆ ಬೆಳಕಿನಂತೆ ಪ್ರಕಾಶಿಸುತ್ತಾ ಇರುತ್ತೆ. ಬಳಿಕ ಶ್ಯಾಡೋ ಆಗಿ ಕಾಣೆಯಾಗುತ್ತೆ. ಹಳ್ಳಿ ಮಧ್ಯೆ ಗುಡುಗಿನ ಶಬ್ದ ಕೇಳಿಸ್ತದೆ. ಆ ಸಿಡಿಲು ಬಂಡೆಗೆ ಬಂದು ಬಡಿಯುತ್ತೆ. ಬಂಡೆ ಪುಡಿ ಪುಡಿಯಾಗುತ್ತೆ. ನರೇಂದ್ರ ಅವರ ಟೀಮ್ನವರು ಒಬ್ಬೊಬ್ಬರಾಗಿ ಕಾಣೆಯಾಗ್ತಾರೆ. ನರೇಂದ್ರ ಮೆಂಟಲಿ ಬ್ರೇಕ್ ಡೌನ್ ಆಗ್ತಾನೆ.
ಅವನು ಡೈರಿಯಲ್ಲಿ, ನಾನು ತಪ್ಪು ಮಾಡಿದ್ದೆ, ಇದು ಪುರಾಣವಲ್ಲ, ಇದು ದೈವಿಕ ಕೋಪ ಅಂತ ಬರೆದುಕೊಳ್ತಾನೆ. ಹಳ್ಳಿಯವರು ಭಯದಿಂದ ಮನೆಗಳನ್ನು ಬಿಟ್ಟು ಹೊರಟು ಹೋಗಿರ್ತಾರೆ. ಗೋವಿಂದಪ್ಪ ಮಾತ್ರ ಉಳಿದಿರ್ತಾನೆ. ಅವನು ಬಂಡೆಯ ಬಳಿ ದೀಪವನ್ನು ಬೆಳಗಿಸಿ ಪ್ರಾರ್ಥನೆ ಮಾಡ್ತಾನೆ. ಅಮ್ಮ, ನಿನ್ನ ನಿದ್ರೆಯನ್ನು ನಾವು ಮುರಿದೀವಿ, ಕ್ಷಮಿಸು ಅಂತ ಅವನು ಕೇಳ್ಕೊಳ್ತಾನೆ. ಆಗ ಒಂದು ಜೋರಾದ ಗಾಳಿ ಬೀಸುತ್ತೆ. ದೀಪ ಎಲ್ಲ ಆರಿ ಹೋಗುತ್ತೆ. ಬಂಡೆಗಳ ಒಳಗಿಂದ ಸ್ತ್ರೀ ಧ್ವನಿ ಕೇಳಿಸುತ್ತದೆ, ನನ್ನ ನಿದ್ರೆಗೆ ಬೆಲೆ ಕೊಡಬೇಕಾಗುತ್ತೆ ಅಂತ. ಮುಂದಿನ ಬೆಳಿಗ್ಗೆ ಹಳ್ಳಿ ಸಂಪೂರ್ಣ ಖಾಲಿ. ಟೆಂಟ್, ಕಾಗದಗಳು, ಫೋಟೋಗಳು ಎಲ್ಲ ಅಲ್ಲಲ್ಲಿ ಬಿದ್ದಿವೆ. ಒಂದು ಚಿನ್ನದ ಮುಖವಾಡ ಮಾತ್ರ ಕಾಡಿನ ಮಧ್ಯೆ ಬಿದ್ದಿದೆ. ದೂರದ ಪತ್ರಕರ್ತಕ ಹಳ್ಳಿಗೆ ಬಂದಾಗ ಅವರು ಹೇಳ್ತಾರೆ, ಮೂಡಲಕೇರಿ ಹಳ್ಳಿ ನಾಶವಾಗಿದೆ, ಯಾರು ಉಳಿದಿಲ್ಲ ಅಂತ. ಹತ್ತು ವರ್ಷಗಳ ನಂತರ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅರ್ಚಿವ್ ಅರ್ಚಿವನ್ನು ಓಪನ್ ಮಾಡಿದಾಗ ಒಂದು ಸೀಲ್ಡ್ ಬಾಕ್ಸ್ ಸಿಗ್ತದೆ. ಅದರೊಳಗೆ ಚಿನ್ನದ ಮುಖವಾಡ ಇರ್ತದೆ. ಅದರೊಳಗೆ ಒಂದು ಡೈರಿ ಕೂಡ ಇರ್ತದೆ. ಆ ಡೈರಿಯಲ್ಲಿ ಅವಳು ಬಂಡೆಯಿಂದ ಹೊರಬಂದಿದ್ದಾಳೆ, ನಾವು ದೇವಿಯ ನಿದ್ರೆಗೆ ವ್ಯತಿರೇಕ ಮಾಡಿದ್ದೇವೆ ಅಂತ ಆ ಡೈರಿಯಲ್ಲಿ ಇರ್ತದೆ. ಈಗ ಮೂಡಲಕೇರಿ ಪ್ರದೇಶ ಸುತ್ತಲೂ ಯಾರೂ ಮನೆ ಮಾಡೋದಿಲ್ಲ. ಗೂಗಲ್ ಮ್ಯಾಪ್ನಲ್ಲೂ ಅದು ಜಾಗ ಖಾಲಿಯಾಗಿರ್ತದೆ. ಡ್ರೋನ್ ಮೂಲಕ ತೆಗೆದ ದೃಶ್ಯಗಳಲ್ಲಿ ರಾತ್ರಿಯಲ್ಲಿ ಬೆಳಕು ರ್ಯಾಂಡಮ್ಲಿ ಫ್ಲಿಕ್ಕರ್ ಆಗ್ತಿರ್ತವೆ. ಜನರು ಹೇಳಿದಾಗೆ ಅವಳು ಈಗ ಬಂಡೆಯೊಳಗೆ ಇರೋದಿಲ್ಲ, ಅವಳು ಹಳ್ಳಿಯೆಲ್ಲೆಡೆ ಸುತ್ತುತ್ತಾ ಇರ್ತಾಳೆ ಅಂತ. ಸ್ಥಳೀಯ ಕತೆಗಾರರು ಪ್ರತಿ ವರ್ಷ ಕರಾವಳಿಯ ಮೇಳದವರು ಈ ಕಥೆಯನ್ನು ಹೇಳ್ತಾರೆ. ಅವರು ಅಂತ್ಯದಲ್ಲಿ ಒಂದು ಲೈನನ್ನು ಹೇಳ್ತಾರೆ, ದೇವತೆ ಶಪಿಸಿದರೆ ಅದನ್ನು ಬದಲಾಯಿಸಲು ಮಾನವನಿಗೂ ಸಾಧ್ಯವಿಲ್ಲ, ಭೂಮಿಯೇ ಅವಳ ದೇವಾಲಯ ಅಂತ ಆ ಮೇಳದವರು ಹೇಳ್ತಾರೆ. ರಾತ್ರಿ ಮೂಡಲಕೇರಿಯ ಬಂಡೆ ಹತ್ತಿರ ಯಾರಾದರೂ ಹೋದರೆ ಕಿವಿಗೆ ಬರುವುದು ಒಂದೇ ಶಬ್ದ, ಅಳುವ ಶಬ್ದ, ನನ್ನ ನಿದ್ರೆಯನ್ನು ಮುರಿದವರು ಯಾರು ಅಂತ. ಅದಾದ್ಮೇಲೆ ಫುಲ್ ಸೈಲೆನ್ಸ್. ಆ ಸೈಲೆನ್ಸ್ನಲ್ಲಿ ನೀವೇ ಕೇಳ್ತೀಯೋ ಇಲ್ಲವೋ ಗೊತ್ತಾಗೋದಿಲ್ಲ, ಆದರೆ ನಿನ್ನ ಒಳಗಿಂದ ಒಂದು ಶಬ್ದ ಬರ್ತಿರ್ತದೆ, ಅವಳು ಇಲ್ಲೇ ಇದ್ದಾಳೆ ಅಂತ. ಮೂಡಲಕೇರಿ ದೇವತೆ, ಅವಳ ನಿದ್ರೆ, ಅವಳ ಶಾಪ, ಅವಳ ಕೋಪ, ಇವು ಕೇವಲ ಕತೆಗಳು ಅಲ್ಲ, ಇದು ದೇವರ ಸತ್ಯಗಳು. ನೀವು ನೋಡಿದ್ದು ಮೂಡಲಕೇರಿ ದೇವತೆಯ ಶಾಪದ ನಿಜ ಕತೆ. ಇಂತಹ ಮತ್ತಷ್ಟು ಕನ್ನಡ ಹಾರರ್ ಮತ್ತು ಹಿಸ್ಟಾರಿಕಲ್ ಸ್ಟೋರೀಸ್ ನೋಡೋಕ್ಕೆ Cinematic Word ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.